244 districts across the country, ನಮ್ಮ ದೇಶದಲ್ಲಿರುವ 244 ಡಿಸ್ಟ್ರಿಕ್ಟನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಮಾಕ್ ಡ್ರಿಲ್ ಅನ್ನು ಮಾಡಬೇಕು ಅಂತ ತಿಳಿಸಿದ್ದಾರೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆ ಕರ್ನಾಟಕದಲ್ಲಿ ಒಂದು ಜಿಲ್ಲೆಯಾಗಿ ಆಯ್ಕೆಯಾಗಿದೆ. ನಮ್ಮದು ಕ್ಯಾಟಗರಿ 2ನಲ್ಲಿದೆ. ನಮ್ಮಲ್ಲಿ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಇರೋದ್ರಿಂದ ಮತ್ತು ಕೋಸ್ಟ್ ಲೈನ್ ಇರೋದ್ರಿಂದ ನಮ್ಮ ಜಿಲ್ಲೆಯನ್ನು ಕ್ಯಾಟಗರಿ 2ನಲ್ಲಿ ಸೇರಿಸಿದ್ದಾರೆ. ಸೊ ನಮಗೆ ಮಾಕ್ ಡ್ರಿಲ್ಲನ್ನು ಮಾಡಬೇಕು. 12th Monday ನಮ್ಮ ಜಿಲ್ಲೆನಲ್ಲಿ ವಿವಿಧ ಲೊಕೇಶನ್ಸಲ್ಲಿ ಮಾಕ್ ಡ್ರಿಲ್ ಮಾಡಬೇಕು ಅಂತ ನಮಗೆ ಡೈರೆಕ್ಷನ್ಸ್ ಬಂದಿದೆ. ಇವತ್ತು ಸ್ಟೇಟ್ ಲೆವೆಲಲ್ಲಿ ಒಂದು VC ಕೂಡ ಆಗಿದೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ಚರ್ಚೆ ಆಗಿದೆ. ನಮ್ಮ ಜಿಲ್ಲೆನಲ್ಲಿ ಒಂದು ಆರು ಡಿಫರೆಂಟ್ ಆ್ಯಕ್ಟಿವಿಟೀಸನ್ನು ನಾವು ಮಾಡ್ತಾ ಇದ್ದೀವಿ. Fire rescue operation, evacuation, building collapse ಮತ್ತು ಬ್ಲ್ಯಾಕ್ಔಟ್, ಈ ಥರ ಒಂದು ಆರು ಡಿಫರೆಂಟ್ ಆ್ಯಕ್ಟಿವಿಟೀಸನ್ನು ಮಾಡ್ತಾ ಇದ್ದೀವಿ. One by one with location ನಾನು ತಿಳಿಸ್ತೀನಿ. Through media we request public ಯಾವುದೂ ಪ್ಯಾನಿಕ್ ಆಗಬಾರದು. ಡೀಟೇಲ್ ಆಗಿ ಏನು ಮಾಹಿತಿ ಇದೆ ನಾವು ಶೇರ್ ಮಾಡ್ತೀವಿ. ಇದನ್ನು ಅರ್ಥ ಮಾಡಿಕೊಂಡು ನಮ್ಮ ಜೊತೆಗೆ ಕೋಆಪರೇಟ್ ಮಾಡಬೇಕು. ಯಾವುದೂ ಪ್ಯಾನಿಕ್ ಆಗೋದಕ್ಕೆ ಅವಶ್ಯಕತೆ ಇಲ್ಲ ಅಂತ ಒಂದು ಹೇಳಲಿಕ್ಕೆ ನಾನು ಬಯಸ್ತೀನಿ. First at 4 o'clock, 12th 4 ಓ ಕ್ಲಾಕ್ಗೆ ನಮ್ಮ ಗ್ರಾಸಿಮಲ್ಲಿ ಒಂದು ಬಿಲ್ಡಿಂಗ್ ಕೊಲ್ಯಾಪ್ಸನ್ನು ಮಾಕ್ ಡ್ರಿಲ್ ಮಾಡ್ತೀವಿ. ಅಂದರೆ ಒಂದು ಏನೋ ಅಟ್ಯಾಕ್ ಆಯಿತು, ಬಿಲ್ಡಿಂಗ್ ಕೊಲ್ಯಾಪ್ಸ್ ಆಯಿತು, ಅಲ್ಲಿಂದ ಜನ ಹೆಂಗೆ ರೆಸ್ಕ್ಯೂ ಮಾಡಿ ಹಾಸ್ಪಿಟಲಲ್ಲಿ ಸೇರಿಸುವ ಥರ ಒಂದು ಮಾಕ್ ಡ್ರಿಲ್ ಮಾಡ್ತೀವಿ. ಇದಕ್ಕೆ ನಮ್ಮ NDRF teams mainly coordinate ಮಾಡ್ತಾರೆ. ರೆಸ್ಕ್ಯೂ ಆಪರೇಷನಲ್ಲಿ ಫೈರ್ ಅವರು ಇರ್ತಾರೆ, ಡಾಕ್ಟರ್ಸ್ ಇರ್ತಾರೆ, ನಮ್ಮ ಗ್ರಾಸಿಮ್ ಅವರ ಎಂಟೈರ್ ಟೀಮ್ ಇದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ, ರೆವೆನ್ಯೂ ಆ್ಯಂಡ್ ಪೊಲೀಸ್, ಇಷ್ಟು ಜನ ಸೇರಿಕೊಂಡು ಈ ಒಂದು ಆಪರೇಷನನ್ನು ಮಾಡ್ತೀವಿ. ಒಂದು 40 ವಿಕ್ಟಿಮ್ಸ್ ಅಲ್ಲಿ ಅರೇಂಜ್ ಮಾಡ್ತೀವಿ. ಅವರಿಗೆ ಅಫೆಕ್ಟ್ ಆಗಿರುವ ಥರ ಅವರಿಗೆ ರೆಸ್ಕ್ಯೂ ಮಾಡಿ ಹಾಸ್ಪಿಟಲಲ್ಲಿ ಕರ್ಕೊಂಡು ಹೋಗೋ ಥರ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ವೆಹಿಕಲ್ಸ್ ಅರೇಂಜ್ ಮಾಡಿದ್ದೀವಿ. ಇಷ್ಟು ಜನ ಕ್ರಿಮ್ಸ್ ಹಾಸ್ಪಿಟಲ್ಗೆ ಹೋಗಿ ಸೇರಿಸೋ ಥರ ನಾವು ಪ್ಲ್ಯಾನ್ ಮಾಡಿದ್ವಿ. This will be the first event. 12th 4 ಓ ಕ್ಲಾಕ್ಗೆ ಗ್ರಾಸಿಮಲ್ಲಿ ಒಂದು ಬಿಲ್ಡಿಂಗ್ ಕೊಲ್ಯಾಪ್ಸ್ ಎಕ್ಸಸೈಸ್ ನಾವು ಮಾಡ್ತಾ ಇದ್ದೀವಿ. Second will be naval base ಹತ್ರ ಸಿವಿಲಿಯನ್ ಕಾಲೋನಿ, ನೇವಲ್ ಬೇಸಲ್ಲಿರುವ ಅಮ್ದಲ್ಲಿ ಸಿವಿಲಿಯನ್ ಕಾಲೋನಿನಲ್ಲಿ ಒಂದು ಫೈರ್ ಎಕ್ಸಸೈಸ್. ಅಂದರೆ ಅಟ್ಯಾಕ್ ಆಯಿತು, ಫೈರ್ ಆಯಿತು, ಫೈರ್ ರೆಸ್ಕ್ಯೂ ಆಪರೇಷನ್ ಮಾಡ್ತೀವಿ. ಇದಕ್ಕೆ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಅವರು ಎಂಟೈರ್ ಕೋಆರ್ಡಿನೇಷನ್ ಅನ್ನು ಕೂಡ ಮಾಡ್ತಾರೆ. ಇಲ್ಲಿ ಕೂಡ ಸಿಮ್ಯುಲೇಷನ್ಗೆ ಒಂದು 40 ಜನ ವಾಲಂಟಿಯರ್ಸ್ ಹಾಕ್ಕೊಂಡು ಅವರಿಗೆ ಅಫೆಕ್ಟ್ ಆಗಿರೋ ಥರ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಟೆಂಡರ್ಸ್ ಬರುತ್ತದೆ, ವಾಟರ್ ಫೆಸಿಲಿಟೀಸ್, ಡಾಕ್ಟರ್ಸ್ ಎಲ್ಲ ಅರೇಂಜ್ ಮಾಡಿ ಹಾಸ್ಪಿಟಲಲ್ಲಿ ಸೇರಿಸುವ ವ್ಯವಸ್ಥೆಯನ್ನು ಮಾಡ್ತೀವಿ. ಅಲ್ಲೇ INS Patanjali ಇದೆ, ಸೇಮ್ ಹಾಸ್ಪಿಟಲ್ ಯೂಸ್ ಮಾಡ್ತೀವಿ. ಮತ್ತು ಒಂದು ಟೆಂಪ್ರರಿ ಹಾಸ್ಪಿಟಲ್ ಸೆಟಪ್ ಮಾಡಬೇಕು. ಏನಾದರೂ ಇಶ್ಯೂ ಆಗಿದ್ರೆ, ನಮ್ಮ ಹಾಸ್ಪಿಟಲ್ಸ್ ಫುಲ್ ಆಗಿದ್ರೆ ನಾವು ಒಂದು ಟೆಂಪ್ರರಿ ಹಾಸ್ಪಿಟಲ್ ಅರೇಂಜ್ ಮಾಡಬೇಕಾಗುತ್ತೆ in real life situation. So ಅದು ಒಂದು ಮಾಕ್ ಡ್ರಿಲ್ಗೋಸ್ಕರ ಬೈತ್ಕೋಲಲ್ಲಿ ಲಾಸ್ಟ್ ಟೈಮ್ ಬೇರೆ ಇವೆಂಟ್ ಆದಾಗ ನಾವು ಒಂದು ಟೆಂಪ್ರರಿ ಹಾಸ್ಪಿಟಲ್ ಸೆಟಪ್ ಮಾಡಿದ್ದೀವಿ. ಸಿಮಿಲರ್ಲಿ ಬೈತ್ಕೋಲಲ್ಲಿ ಒಂದು ಟೆಂಪ್ರರಿ ಹಾಸ್ಪಿಟಲ್ ಸೆಟಪ್ ಅನ್ನು ಕೂಡ ಮಾಡ್ತೀವಿ. ಇದರಲ್ಲೂ ಕೂಡ ಎಲ್ಲ departments including NCC, NSS, ನಮ್ಮ ಫೈರ್ ಅವರು, ಪೊಲೀಸ್, ರೆವೆನ್ಯೂ, ಸಿವಿಲ್ ಡಿಫೆನ್ಸ್ ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ.
So second will be ಅಮ್ದಲ್ಲಿ civilian ಕಾಲೋನಿನಲ್ಲಿ ಒಂದು ಫೈರ್ ಬ್ರೇಕ್ಔಟ್ ಎಕ್ಸಸೈಸ್ ಅನ್ನು ಮಾಡ್ತೀವಿ. This will be 5 o'clock 12th, Monday 5 ಓ ಕ್ಲಾಕ್ಗೆ ಈ ಒಂದು ಎಕ್ಸಸೈಸ್ ಅನ್ನು ಮಾಡ್ತೇವೆ. ಮೂರನೇದು, ನಮ್ಮ ಕೈಗಾ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಒಳಗಡೆ ಫೈರ್ ರೆಸ್ಕ್ಯೂ ಆಪರೇಷನ್ ಅನ್ನು ಅವರು ಇಂಟರ್ನಲಿ ಮಾಡ್ತಾರೆ. ಕೈಗಾ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಅವರೇ ಇಂಟರ್ನಲಿ ಮಾಕ್ ಡ್ರಿಲ್ ಅನ್ನು ಮಾಡ್ತಾರೆ with help of fire departments. ನಮ್ಮದು ಕೋಆರ್ಡಿನೇಷನ್ಗೆ ಒಳಗಡೆ ಹೋಗ್ತೀವಿ, ಬಟ್ ಎಂಟೈರ್ ಆಪರೇಷನ್ಸ್ ಅವ್ರ ಕಡೆಯಿಂದ ಆಗುತ್ತೆ. ಅಲ್ಲಿ ಒಳಗಡೆನೆ ಹಾಸ್ಪಿಟಲ್ ಸೆಟಪ್ ಇದೆ, ಎಂಟೈರ್ ಆಪರೇಷನ್ಸ್ ಅಲ್ಲೇ ಆಗುತ್ತೆ. ನಮ್ಮ rescue teams, revenue team, police ಅವರು ಅವ್ರ ಜೊತೆಗೆ ಕೋಆರ್ಡಿನೇಟ್ ಮಾಡ್ತಾರೆ. ಇದು ಕೈಗಾನಲ್ಲಿ 4 ಓ ಕ್ಲಾಕ್ ಪ್ಯಾರಲಲ್ಲಿ ಆಗುತ್ತೆ. 12th 4 ಓ ಕ್ಲಾಕ್ ಕೈಗಾನಲ್ಲಿ ಪ್ಯಾರಲಲ್ಲಿ ಆಗುತ್ತೆ. ನೆಕ್ಸ್ಟ್, ನಮ್ಮ ಲಾಂಗ್ ಕೋಸ್ಟ್ ಲೈನ್ ಇರೋದ್ರಿಂದ, ಬೀಚ್ ಇರೋದ್ರಿಂದ ಒಂದು ಬೀಚ್ ಇವ್ಯಾಕ್ಯುಯೇಷನ್ ಅನ್ನು ಪ್ಲಾನ್ ಮಾಡ್ತಾ ಇದ್ದೀವಿ. ನಮ್ಮ ರವೀಂದ್ರನಾಥ್ ಟಾಗೋರ್ ಬೀಚಲ್ಲೇ ಆಗುತ್ತೆ. ಬೀಚಲ್ಲಿ ಅಸೆಂಬಲ್ ಆಗಿರುವ ಸಾರ್ವಜನಿಕರಿಗೆ ಸೇಫ್ ಲೊಕೇಶನ್ಗೆ ಕರ್ಕೊಂಡು ಹೋಗೋದು. ಅಂದರೆ we will cross the road and allow them to ಇಲ್ಲಿ DC office ಅಕ್ಕಪಕ್ಕ ಕರ್ಕೊಂಡು ಬಂದು ಬಿಡ್ತೀವಿ. ಅಲ್ಲೂ ಕೂಡ ಸೈರನ್ ಪ್ಲೇ ಆಗುತ್ತೆ. ಸೈರನ್ ಪ್ಲೇ ಆದ ತಕ್ಷಣ ಶೆಲ್ಲಿಂಗ್ ಆಗಿದೆ ಅಂತ ಅಂದ್ಕೊಂಡು ಅವ್ರಿಗೆ ಸೇಫ್ ಆಗಿ ಪ್ರೊಟೆಕ್ಟ್ ಹೆಂಗೆ ಮಾಡೋದು ಅಂತ ತಿಳುವಳಿಕೆ ಕೊಟ್ಟು ಅವ್ರಿಗೆ ಅಲ್ಲಿಂದ ರೆಸ್ಕ್ಯೂ ಮಾಡಿ ಕ್ರಾಸ್ ಓವರ್, ಅಂದರೆ ರೋಡ್ ಕ್ರಾಸ್ ಓವರ್ ಮಾಡಿ ಬಿಡಬೇಕು. This will be one operation. ಇದರಲ್ಲಿ ನಮ್ಮ ಕೋಸ್ಟಲ್ ಸೆಕ್ಯೂರಿಟಿ ಪೊಲೀಸ್, ನಮ್ಮ ಪೊಲೀಸ್ ವತಿಯಿಂದ ಮೇನ್ಲಿ ಇನ್ಚಾರ್ಜ್ ತಗೊಂಡು ಎಂಟೈರ್ ಥಿಂಗ್ ಮಾಡ್ತಾರೆ. ನಮ್ಮ ಟೂರಿಸಂ ಇಲಾಖೆಯವರು ಕೂಡ ಇನ್ವಾಲ್ವ್ ಮಾಡಿಕೊಂಡು ಈ ಒಂದು ಆಕ್ಟಿವಿಟಿ ಮಾಡ್ತೀವಿ. This will be 6 o'clock, 12th 6 ಓ ಕ್ಲಾಕ್ಗೆ ಈ ಒಂದು ಆಕ್ಟಿವಿಟಿಯನ್ನು ನಾವು ಮಾಡ್ತಾ ಇದ್ದೀವಿ. ನೆಕ್ಸ್ಟ್, ನಮ್ಮಲ್ಲಿ KPCL ಇದೆ. ಎರಡು ಕಡೆ ನಮಗೆ ಡ್ಯಾಮ್ಸ್ ಇದೆ, ಮೇಜರ್ ಡ್ಯಾಮ್ಸ್ ಇನ್ಸ್ಟಲೇಷನ್ಸ್ ಇದೆ. ಈಗ ಏನಾದರೂ ಅಟ್ಯಾಕ್ ಆಗಿದ್ರೆ ನಮಗೆ ಡ್ಯಾಮ್ ಫ್ಲಡ್ಡಿಂಗ್ ಆಗುವ ಸಾಧ್ಯತೆ ಇದೆ. ಸೊ ಅದಕ್ಕಾಗಿ ಅಲ್ಲೂ ಕೂಡ ಒಂದು ಮಾಕ್ ಡ್ರಿಲ್ ಮಾಡೋಣ. ನಮ್ಮ ಡೌನ್ ಸ್ಟ್ರೀಮಲ್ಲಿ ಇರುವ ವಿಲೇಜಸ್, ಒಂದು ವಿಲೇಜ್ ಸೆಲೆಕ್ಟ್ ಮಾಡಿದ್ವಿ, ಹರಟುಗ ಅಂತ. ಅಲ್ಲಿ close to 200 to 300 population ಇದೆ. ಅಲ್ಲಿಂದ ರೆಸ್ಕ್ಯೂ ಮಾಡಿ ಸೇಫರ್ ಲೊಕೇಶನ್ ಸಿದ್ದಾರ ಅಂತ ಒಂದು ಸ್ಕೂಲಲ್ಲಿ, ಸಿದ್ದಾರಲ್ಲಿ ಒಂದು ಶಾಲೆಯಲ್ಲಿ ಹೋಗಿ ನಾವು ಸೇರಿಸ್ತೀವಿ. ಇದು will be ಬರೀ ಇವ್ಯಾಕ್ಯುಯೇಷನ್ ಆಪರೇಷನ್. ಇದು 12th 5 ಓ ಕ್ಲಾಕ್ಗೆ ಆಗುತ್ತೆ. ಫೈನಲಿ ನಮಗೆ ಬ್ಲ್ಯಾಕ್ಔಟ್ ಮಾಡಬೇಕು ಅಂತ ಡೈರೆಕ್ಷನ್ಸ್ ಬಂದಿದೆ. ಅಂದರೆ ಸೈರನ್ ಪ್ಲೇ ಆಗುತ್ತೆ. ಎನಿ ಪಾಸಿಬಲ್ ಅಟ್ಯಾಕ್ ಬಂದಾಗ ಸೈರನ್ ಪ್ಲೇ ಆಗುತ್ತೆ. ನಾವು ಎಲ್ಲರೂ ನಮ್ಮ ಮನೆಯಲ್ಲಿ ಲೈಟ್ ಸ್ವಿಚ್ ಆಫ್ ಮಾಡಬೇಕು, ವಿಂಡೋ ಕರ್ಟನ್ಸ್ ಎಲ್ಲ ಕ್ಲೋಸ್ ಮಾಡಬೇಕು, ನಾವು ಸೇಫಾಗಿ ಹೋಗಿ ನಿಂತ್ಕೋಬೇಕು. ನಾವು ಸಪೋಸ್ ಹೊರಗಡೆ ಇದ್ದರೆ, ಪಬ್ಲಿಕ್ ಪ್ಲೇಸಸಲ್ಲಿ ಇದ್ದರೆ, ನಮ್ಮ ಗಾಡಿ ಎಲ್ಲ ಆಫ್ ಮಾಡಿಕೊಂಡು ಸೇಫರ್ ಲೊಕೇಶನ್ ಒಳಗಡೆ, ಬಿಲ್ಡಿಂಗ್ ಒಳಗಡೆ ಹೋಗಿ ಸೇರಬೇಕು. ಇದು ಒಂದು ನಾವು ಸನ್ಸೆಟ್ ಆದಮೇಲೆ, ಅಂದರೆ around 7:30 to 8 o'clock plan ಮಾಡ್ತೀವಿ. ಇದು ಎರಡು ಲೊಕೇಶನಲ್ಲಿ ಮಾಡ್ತಾ ಇದ್ವಿ. ಒಂದು ನಮ್ಮ CMC ಟೌನಲ್ಲಿ, ಕಾರವಾರ ಟೌನಲ್ಲಿ ಮಾಡ್ತಾ ಇದ್ವಿ. Second will be Kaiga ಟೌನ್ಶಿಪ್ಪಲ್ಲಿ ಮಾಡ್ತಾ ಇದ್ವಿ. ಎರಡು ಕಡೆ ಕೂಡ ಪಬ್ಲಿಕ್ ಇರೋದ್ರಿಂದ ಅವ್ರ ಕಡೆಯಿಂದನೇ ವಾಲಂಟಿಯರ್ ಆಗಿ ಜನ ಅವರು ಮನೆಯಲ್ಲಿರುವ ಲೈಟ್ಸನ್ನು ಸ್ವಿಚ್ ಆಫ್ ಮಾಡಿ ಸೇಫ್ ಆಗಿ ಇರಬೇಕು. ಇದು ಪ್ರಾಕ್ಟಿಕಲ್ ಆಗಿ ಟೆಸ್ಟ್ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ಈ ಟೂ ಲೊಕೇಶನ್ಸಲ್ಲಿ ನಾವು ಬ್ಲ್ಯಾಕ್ಔಟ್ ಆಪರೇಷನ್ ಅನ್ನು ಮಾಡ್ತೀವಿ. ಸೊ ಟೋಟಲ್ ಸಿಕ್ಸ್ ಆಕ್ಟಿವಿಟೀಸ್ ಅನ್ನು ನಾವು ಎಂಟೈರ್ಲಿ ಮಾಡ್ತಾ ಇದ್ದೀವಿ. ಎನಿ ಕ್ವೆಶನ್ಸ್ ಇದೆ?
ಬ್ಲ್ಯಾಕ್ಔಟ್ ಅಲ್ಲಿ ವೆಹಿಕಲ್ ಹೇಗೆ?
ವೆಹಿಕಲ್ ನಮ್ಮ ಆನ್ ರೋಡ್ ಇದ್ದರೆ ಸ್ಟಾಪ್ ಮಾಡಿಕೊಂಡು ಸೇಫರ್ ಲೊಕೇಶನ್ಸ್ಗೆ ಹೋಗಿ ಅಂತ ಹೇಳ್ತೀವಿ. ಸೈರನ್ಸ್ ನಾವು ಆಲ್ಮೋಸ್ಟ್ ಒಂದು 13 ಲೊಕೇಶನ್ಸ್ ಐಡೆಂಟಿಫೈ ಮಾಡಿದ್ದೀವಿ. ಅಷ್ಟು ರೇಡಿಯಸ್ ಕವರ್ ಆಗೋ ಥರ ಅರೇಂಜ್ ಮಾಡಿದ್ದೀವಿ. So at 7:30 Monday ನಾವು ಸೈರನನ್ನು ಪ್ಲೇ ಮಾಡ್ತೀವಿ. ಅಟ್ ಎ ಟೈಮ್ ಎಲ್ಲ ಕಡೆ ಪ್ಲೇ ಆಗುತ್ತೆ. ಅದು ಕೇಳಿದ ತಕ್ಷಣ ಅವರು ಸೇಫರ್ ಲೊಕೇಶನ್ಗೆ ಹೋಗಬೇಕು. ಹೊರಗಡೆ ಇದ್ದರೆ ಟ್ರಾಫಿಕ್ ಪೊಲೀಸ್ ಗೈಡ್ ಮಾಡ್ತಾರೆ. ಕ್ಲೋಸ್ ಮಾಡಿಕೊಂಡು ಗಾಡಿ ಆಫ್ ಮಾಡಿ, ಪಾರ್ಕ್ ಮಾಡಿ ಸೈಡ್ಗೆ ಬರಬೇಕಾಗುತ್ತೆ.
ಮೇಡಮ್, ರೇಡಿಯೇಷನ್ ಸಪೋಸ್ ಆದರೆ ಅದನ್ನು ಇದು ಮಾಡಲಿಕ್ಕೆ ಯಾವ ರೀತಿ?
ಈಗ ರೇಡಿಯೇಷನ್ ನಾವು separate mock drill last time ತಾವೆಲ್ಲ ನೋಡಿದ್ದಾರೆ. ಕೈಗಾದು ಒಂದು in detail one day mock drill ನಾವು ಮಾಡಿದ್ದೀವಿ. So we are well prepared for any kind of radiation attack. In terms of radiation ಬಂದರೆ ನಮ್ಮ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕೆಳಗಡೆ ಫುಲ್ ಕಂಟ್ರೋಲ್ ತಗೊಳ್ತೀವಿ. ಬಟ್ ಎನಿ ರೇಡಿಯೇಷನ್ ಬಂದರೆ ಆ immediate response will be to move, evacuate ಮಾಡಬೇಕಾಗತ್ತೆ. ಅವರು ನಮಗೆ ಕ್ಲಿಯರ್ ಡೈರೆಕ್ಷನ್ಸ್ ಕೊಡ್ತಾರೆ ಕೈಗಾಯಿಂದ, ಏನು ಆ ಸಿಚುವೇಶನಲ್ಲಿ ಮಾಡಬೇಕು. ಎರಡು ವಿಷಯ ಅವ್ರು ಹೇಳ್ತಾರೆ. ಒಂದು, ನೀವು ಮನೆ ಒಳಗಡೆ ಹೋಗಿ ಕ್ಲೋಸ್ಡ್ ಸ್ಪೇಸ್, ಅಂದರೆ ಒಂದು ಕಾಂಕ್ರೀಟ್ ಬಿಲ್ಡಿಂಗ್ ಒಳಗಡೆ ಹೋಗಿ ಸೇಫ್ ಆಗಿ ಇರಬೇಕು. ಆ್ಯಂಡ್ ಎನಿ ಫುಡ್ ಅಥವಾ ನೀರು, ಬೇರೆ ಐಟಮ್ಸ್ ಎಲ್ಲ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನಿಂದ ಅವ್ರಿಗೆ ಸಪ್ಲೈ ಆಗುತ್ತೆ. ಇದು ಮೈನರ್ ರೇಡಿಯೇಷನ್ ಇದೆ. ಇನ್ ಕೇಸ್ ಜಾಸ್ತಿ ರೇಡಿಯೇಷನ್ ಆಯಿತು, ಒಂದು ದೊಡ್ಡ ಅಟ್ಯಾಕ್ ಆಗಿದೆ ಅಂದರೆ ನಾವು ಆ ಏರಿಯಾನ ಮೂವ್ ಔಟ್ ಆಗಬೇಕು. ಸೊ ಅದಕ್ಕೋಸ್ಕರ ನಾವು ಒಂದು ಇವ್ಯಾಕ್ಯುಯೇಷನ್ ಪ್ಲಾನ್ ಕೂಡ ಈ ಮಾಕ್ ಡ್ರಿಲ್ಲಲ್ಲಿ ನಾವು ಸೇರಿಸಿದ್ವಿ.
ಎಲ್ಲಿವರೆಗೆ ಇಫೆಕ್ಟ್ ಆಗುತ್ತೆ ರೇಂಜ್?
20 ಕಿಲೋಮೀಟರ್ಸ್ ರೇಡಿಯಸ್ ಅಂತ ಕೈಗಾನವರು ಕೊಟ್ಟಿದ್ದಾರೆ. ಯಾವುದು ವಿಲೇಜಸ್ ಬರುತ್ತದೆ, ಎಲ್ಲ ಎಷ್ಟು ಪಾಪ್ಯುಲೇಷನ್ ಇದೆ, ಎವ್ರಿ ಇನ್ಫಾರ್ಮೇಷನ್ ನಮ್ಮ ಕಂಟ್ರೋಲ್ ರೂಮಲ್ಲಿ ಇದೆ. ಅದು ಪ್ರಕಾರ ನಾವು ಮಾಹಿತಿ ಶೇರ್ ಮಾಡ್ತೀವಿ. ಈ ಮಾಕ್ ಡ್ರಿಲ್ಲಲ್ಲಿ ಅದು ನಾವು ಮಾಡ್ತಾ ಇಲ್ಲ. ಇದು ನಮ್ಮ ಪ್ರಿಪರೇಷನನ್ನು ಟೆಸ್ಟ್ ಮಾಡೋದಕ್ಕಾಗಿ ಮಾಕ್ ಡ್ರಿಲ್ ಮಾಡ್ತಾ ಇದ್ದೀವಿ. Only these six activities we are. ನಮ್ಮ ಕಂಟ್ರೋಲ್ ರೂಮನ್ನು setup, already existing disaster management control room, same control room we are using. Police control room ಇದೆ. ನಮ್ಮಲ್ಲಿ ಹಾಟ್ಲೈನ್ಸ್ ಅರೇಂಜ್ ಮಾಡಬೇಕು ಅಂತ ಕೂಡ ಡೈರೆಕ್ಷನ್ಸ್ ಬಂದಿದೆ. ಸೊ ಹಾಟ್ಲೈನ್ ಸೆಟಪ್ಪನ್ನು ಕೂಡ ಇವತ್ತು BSN.